om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ಗಿಡ ಮನೆಯಲ್ಲಿದ್ದರೆ ನಿಮ್ಮ ಅದೃಷ್ಟ ಬದಲಾಗೋದು ಖಂಡಿತ. ಯಾವ ಗಿಡ ಏನು ಅದ್ರ ಬಗ್ಗೆ ವಿವರಣೆ ಕೊಡ್ತೇನೆ. ಅದಕ್ಕೆ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು share ಮಾಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ರಾಶಿ ನಕ್ಷತ್ರದ ಜೊತೆಗೆ ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ನಾನೇ ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಿಮ್ಮ ಸಮಸ್ಯೆಗೆ ಸೂಚಿಸ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡಿದ್ರೆ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳ್ಬೋದು. ನನಗೆ ಆ ಪ್ರಶ್ನೆ ಇಷ್ಟ ಆದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೇನೆ. ನಾನು ನಿಮ್ಮ ಜೊತೆ ಇರುವುದರ ಜೊತೆಗೆ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಬರೀ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತನ್ನು ನಮೂದಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ನಿಮ್ಮ ಸಮಸ್ಯೆ ಏನು ಅಂತ ಬರೆದುಕಳಿಸಿ ಖಂಡಿತವಾಗ್ಲೂ ಉತ್ತರಿಸ್ತೇನೆ ಅಂತ ಹೇಳ್ತಾ, ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ವಸ್ತುಗಳನ್ನು ಕೆಲವು ಸ್ಥಳಗಳಲ್ಲಿ ಇರಿಸುವುದು ನಮ್ಮ ಸುತ್ತಮುತ್ತಲಿನ ಸಕಾರಾತ್ಮಕತೆ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಅವುಗಳಲ್ಲಿ ಒಂದು ಬಿದಿರಿನ ಸಸ್ಯ. ಹಾಗೆಯೇ ಅದನ್ನು ಯಾವ ಜಾಗದಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ವಾಸ್ತುಶಾಸ್ತ್ರದಲ್ಲಿ ಬಿದಿರಿನ ಸಸ್ಯಕ್ಕೆ ಮಹತ್ವದ ಸ್ಥಾನ ನೀಡಲಾಗಿದೆ. ಇದು ಜನರ ಸಮೃದ್ಧಿ, ಯೋಗಕ್ಷೇಮವನ್ನು ಹೆಚ್ಚಿಸಲು ಸಹಾಯ ಮಾಡುವ ಸಕಾರಾತ್ಮಕ ವಾತಾವರಣವನ್ನು ಸುಗಮಗೊಳಿಸುತ್ತೆ. ಈ ಅದೃಷ್ಟಶಾಲಿ ಬಿದಿರಿನ ಸಸ್ಯಗಳು ವಿವಿಧ ರೂಪ ಗಾತ್ರಗಳಲ್ಲಿ ಕಾಣಿಸಿಕೊಳ್ಳುವಂಥದ್ದು. ಈ ಅದೃಷ್ಟಶಾಲಿ ಬಿದಿರಿನ ಸಸ್ಯದ ವಾಸ್ತು ಟಿಪ್ಸ್ ಏನು ಅನ್ನೋದನ್ನು ನಾನು ಇವತ್ತು ಹೇಳ್ತೇನೆ. ಮನೆಯ ವಾಸ್ತುವಿನ ಪ್ರಕಾರ ಈ ಅದೃಷ್ಟದ ಸಸ್ಯದ ಸ್ಥಾನವನ್ನು ನಿರ್ಧರಿಸಲು ಕೆಲವು ನನ್ನ ವಿವರಣೆ ಏನಿರುತ್ತೆ ನಾನು ಹೇಳೋದು ಅದು ನಿಮಗೆ ಸಹಾಯ ಮಾಡುತ್ತೆ. ಮನೆಯ ಪ್ರವೇಶದ್ವಾರದಲ್ಲಿ ಬಿದಿರಿನ ಸಸ್ಯವನ್ನು ಇಡುವುದು ಬೆಳವಣಿಗೆ, ಹೊಸ ಆರಂಭಗಳು ಮತ್ತು ಕುಟುಂಬದ ಸಾಮರಸ್ಯವನ್ನು ಉತ್ತೇಜಿಸುತ್ತದೆ. ಮಲಗುವ ಕೋಣೆಯಲ್ಲಿ ಅದೃಷ್ಟದ ಸಸ್ಯವನ್ನು ಇಡುವುದು ಸಕಾರಾತ್ಮಕತೆ ಮತ್ತು ಹಸಿರನ್ನು ಬೆಳೆಸುತ್ತದೆ. ಮನೆಯ ಪ್ರವೇಶ ದ್ವಾರದಲ್ಲಿ ಬಿದಿರಿನ ಸಸ್ಯವನ್ನು ಇಡುವುದು ಬೆಳವಣಿಗೆ ಗೊತ್ತಿರಬಹುದು ನಿಮಗೆ. ಬೆಳವಣಿಗೆ ಆಗುತ್ತೆ, ಹೊಸ ಆರಂಭಗಳಾಗುತ್ತೆ, ಕುಟುಂಬ ಸಾಮರಸ್ಯವನ್ನು ಉತ್ತೇಜಿಸುತ್ತೆ. ಬಿದಿರಿನ ಸಸ್ಯವನ್ನು ಮನೆಯ ಅಧ್ಯಯನ ಕೊಠಡಿ, ಕೆಲಸದ ಸ್ಥಳದಲ್ಲಿ ಇಡುವುದು ಮೆದುಳಿನ ಕೋಶಗಳನ್ನು ಪ್ರಚೋದಿಸುತ್ತದೆ, ಮನಸ್ಸನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತೆ ಮತ್ತು ಮಕ್ಕಳು ಕೆಲಸ ಮಾಡುವ ವೃತ್ತಿಪರರಲ್ಲಿ ಪ್ರಾವೀಣ್ಯತೆಯನ್ನು ಹೆಚ್ಚಿಸುತ್ತೆ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ, ಊಟದ ಮೇಜಿನಲ್ಲಿ ಈ ಅದೃಷ್ಟದ ಸಸ್ಯವನ್ನು ಇಡುವುದು ಸಕಾರಾತ್ಮಕ ಶಕ್ತಿಗಳನ್ನು ಬಲಗೊಳಿಸುತ್ತೆ ಮತ್ತು ಆಕರ್ಷಿಸುತ್ತೆ. ಅಡುಗೆ ಮನೆಯಲ್ಲಿ ಬಿದಿರಿನ ಸಸ್ಯವನ್ನು ಇಡುವುದು ಆತ್ಮೀಯತೆ ಮತ್ತು ಕುಟುಂಬ ಬಂಧವನ್ನು ಬಲಗೊಳಿಸುತ್ತೆ. ಹಾಗೆಯೇ ಬಿದಿರಿನ ಸಸ್ಯವು ಅದೃಷ್ಟದ ಹೊರತಾಗಿ ನೈಸರ್ಗಿಕ ಗಾಳಿ ಶುದ್ಧೀಕರಣಕಾರಕವಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಇದು ತಾಜಾ ಆಮ್ಲಜನಕದೊಂದಿಗೆ ಮಹಾಪೂರಣ ಮಾಡುವಾಗ ಗಾಳಿಯಿಂದ ಇಂಗಾಲದ ಡೈಆಕ್ಸೈಡ್, ಬೆಂಜಿನ್ನಂಥ ವಿಷವನ್ನು ಪರಿಣಾಮಕಾರಿಯಾಗಿ ತೆಗೆದುಹಾಕುತ್ತೆ. ಇದು ಶುದ್ಧ ಆರೋಗ್ಯಕರ ಗಾಳಿಯನ್ನು ಉತ್ತೇಜಿಸುತ್ತೆ. ಇದು ಮನೆಗಳು ಮತ್ತು ಕಚೇರಿಗಳಿಗೆ ಅತ್ಯುತ್ತಮ ಆಯ್ಕೆ.
ಹಾಗೆಯೇ ಅಲಂಕಾರದ ವಸ್ತುವಾಗಿರುವುದರ ಹೊರತಾಗಿ ವಾಸ್ತು ಪ್ರಕಾರ ಬಿದಿರಿನ ಸಸ್ಯ ಸಾಂಕೇತಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದು ಅದೃಷ್ಟವನ್ನು ಪ್ರತಿನಿಧಿಸುತ್ತೆ, ಆಶೀರ್ವಾದ ಮತ್ತು ಸಮೃದ್ಧಿಯ ಸ್ಪಷ್ಟ ಮಾದರಿಯಾಗಿ ಕಾರ್ಯನಿರ್ವಹಿಸುತ್ತೆ. ಇದು ಯಾವುದೇ ಸ್ಥಳದಲ್ಲಿ ಅಮೂಲ್ಯವಾದ ಸೇರ್ಪಡೆಯಾಗಿದೆ. ಹಾಗೆಯೇ ವಾಸ್ತುಶಾಸ್ತ್ರದ ಪ್ರಕಾರ ಅದೃಷ್ಟಕ್ಕೆ ಹೆಸರುವಾಸಿಯಾದ ಬಿದಿರನ್ನು ಯಾವುದೇ ಪರಿಸರದಲ್ಲಿ ಇರಿಸಿದಾಗ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತೆ. ಪ್ರವೇಶ ದ್ವಾರದಲ್ಲಿ ಇರಿಸಿದಾಗ ಅದು ಮನೆಗೆ ಅದೃಷ್ಟ ಮತ್ತು ಸಂಪತ್ತನ್ನು ಆಹ್ವಾನಿಸಲು ಸಹಾಯ ಮಾಡುತ್ತೆ. ಜನರಿಗೆ ಸುರಕ್ಷತೆ, ಯೋಗಕ್ಷೇಮದ ಪ್ರಜ್ಞೆಯನ್ನು ಕೂಡ ಇದು ಬೆಳೆಸುತ್ತೆ. ಹಾಗೆಯೇ ಈ ಸಸ್ಯಗಳು ನಿರ್ವಹಿಸಲು ಮತ್ತು ಬೆಳೆಯಲು ಸುಲಭವಾದ ಕಾರಣ ಅವು ಕನಿಷ್ಠ ನೀರು, ಬೆಳಕಿನ ಪರಿಸ್ಥಿತಿಯಲ್ಲಿ ಕೂಡ ಬೆಳೆಯಬಹುದು. ಈ ಸಸ್ಯಗಳ ದೀರ್ಘಾಯುಷ್ಯ ಮತ್ತು ಸ್ಥಿರತೆಯು ಅವುಗಳ ನಿರ್ವಹಣೆಯ ಬಗ್ಗೆ ಚಿಂತಿಸದೆ ಅವುಗಳನ್ನು ಉಳಿಸಿಕೊಳ್ಳಲು ಸೂಕ್ತವಾಗಿದೆ. ಬಿದಿರಿನ ಸಸ್ಯವು ವಾಸ್ತುವಿನ 5 ಅಂಶಗಳಾದ ಗಾಳಿ, ಭೂಮಿ, ಬೆಂಕಿ, ನೀರು ಮತ್ತು ಮರವನ್ನು ಸಮನ್ವಯಗೊಳಿಸುವ ಸಾಮರ್ಥ್ಯವನ್ನು ಬಹಿರಂಗಪಡಿಸುತ್ತೆ ಹಾಗೂ ನಾಣ್ಯಗಳು, ನೀರು, ಕಲ್ಲುಗಳಂಥ ಅಂಶಗಳು ಸಾಮರಸ್ಯದ ಶಕ್ತಿಯನ್ನು ಬೆಳೆಸಲು ಸಹಾಯ ಮಾಡುವಂಥದ್ದು. ಇದರಿಂದಾಗಿ ಸುತ್ತಮುತ್ತಲಿನಲ್ಲಿ ಸಮತೋಲನ ಮತ್ತು ಪ್ರಶಾಂತತೆಯನ್ನು ಸುಗಮಗೊಳಿಸುತ್ತದೆ. ಹಾಗೆಯೇ ಆಧ್ಯಾತ್ಮಿಕ ಮತ್ತು ಪರಿಸರ ಪ್ರಯೋಜನಗಳ ಜೊತೆಗೆ ವಾಸ್ತುಶಾಸ್ತ್ರದ ಪ್ರಕಾರ ಬಿದಿರು ಅಲಂಕಾರಿಕ ವಸ್ತುವಾಗಿ ಕಾರ್ಯನಿರ್ವಹಿಸುತ್ತೆ. ಇದನ್ನು ಹೆಚ್ಚಿನ ಸ್ಥಳಗಳಲ್ಲಿ ಸೂಕ್ತವಾಗಿ ಇಡಬಹುದು. ಇದು ಸೌಂದರ್ಯದ ಆಕರ್ಷಣೆಯನ್ನು ಹೊಂದಿದೆ. ಇದು ಯಾವುದೇ ಸ್ಥಳದ ಸ್ಥಳವನ್ನು ಶ್ರೀಮಂತಗೊಳಿಸಲು ನೆಚ್ಚಿನ ಆಯ್ಕೆಯಾಗಿದೆ. ಬಿದಿರಿನ ಚಿಗುರುಗಳು ಹೆಚ್ಚಿನ ಪೌಷ್ಟಿಕಾಂಶದ ಗುಣಲಕ್ಷಣಗಳನ್ನು ಹೊಂದಿವೆ ಮತ್ತು ಅಮೈನೋ ಆಮ್ಲಗಳು, ಫೈಬರ್ ಮತ್ತು ಅಗತ್ಯ ಪೋಷಕಾಂಶಗಳಿಂದ ಸಮೃದ್ಧವಾಗಿರುವಂಥದ್ದು. ಇದಲ್ಲದೆ ಈ ಬಿದಿರಿನ ಎಲೆಗಳನ್ನು ಚಹಾದಲ್ಲಿ ಉಪಯೋಗಿಸಬಹುದು ಮತ್ತು ಜೀರ್ಣಕಾರಿ ಪ್ರಯೋಜನ ಹಾಗೂ ಉರಿ ಊತದ ಸಮಸ್ಯೆಗಳನ್ನು ಕೂಡ ಗುಣಪಡಿಸಲು ಸಹಾಯಕವಾಗಿದೆ. ಹಾಗೆಯೇ ವಾಸ್ತು ಪ್ರಕಾರ ಬಿದಿರಿನ ಸಸ್ಯವನ್ನು ಪೂರ್ವ ದಿಕ್ಕಿನಲ್ಲಿ ಸ್ಥಾಪಿಸುವುದು ಕುಟುಂಬಕ್ಕೆ ಉತ್ತಮ ಆರೋಗ್ಯ ಆಕರ್ಷಿಸಲು ಸಹಾಯ ಮಾಡುತ್ತೆ. ಹಾಗೆ ಆಗ್ನೇಯ ದಿಕ್ಕಿನಲ್ಲಿ ಇದನ್ನು ಇರಿಸುವುದು ಸಂಪತ್ತು, ಸಮೃದ್ಧಿಯನ್ನು ಆಕರ್ಷಿಸುತ್ತೆ ಅಂತ ನಂಬಲಾಗಿದೆ ವಾಸ್ತು ಪ್ರಕಾರ. ಅದನ್ನು ಏನು ಕುಟುಂಬಕ್ಕೆ ಉತ್ತಮ ಆರೋಗ್ಯ ಬೇಕಾದರೆ ಪೂರ್ವ ದಿಕ್ಕಿನಲ್ಲಿ ಇಡುವುದು ಒಳ್ಳೆಯದು. ಹಾಗೆ ಆಗ್ನೇಯ ದಿಕ್ಕಲ್ಲಿ ಇದನ್ನು ಇರಿಸಿದರೆ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ ನೆಲೆಸುವಂಥದ್ದು ಅಂತ ಹೇಳಲಾಗಿದೆ. ಇವೆಲ್ಲ ಒಂದು ತುಂಬ ಪ್ರಯೋಜನಕಾರಿಯಾಗಿದೆ ಮತ್ತು ಇದೊಂದು ಪವಿತ್ರ ಒಂದು ಗಿಡವಾಗಿದೆ. ಮತ್ತು ಇದು ಏನಾದರೂ ಒಣಗಿ ಹೋದರೆ ಅಥವಾ ಸತ್ತು ಹೋದರೆ ಒಂದು ವೇಳೆ ಮನೆಯಲ್ಲಿ ಅದನ್ನು ಅಲ್ಲಿ ಎಲ್ಲೆಲ್ಲಿ ಬಿಸಾಡುವುದಲ್ಲ, ಹರಿಯುವ ನೀರಿನಲ್ಲಿ ಬಿಟ್ಟು ಬಿಡಬೇಕು. ಹಾಗೆಯೇ ಹೆಂಗಸರಿಗೆ ಮುಟ್ಟುವಾದಾಗ ಇದರ ಹತ್ತಿರನೂ 3 ದಿವಸ ಹೋಗಬಾರ್ದು, ನೀರು ಹಾಕಬಾರ್ದು. ತುಂಬ ಇದರ ಬಗ್ಗೆ ಇದು ಇದೆ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಇದರ ಬಗ್ಗೆ ಪ್ರತ್ಯೇಕ ವಿಡಿಯೋ ಮಾಡಿ ಹಾಕ್ತೇನೆ. ಧನ್ಯವಾದಗಳು.